ಹಾಯ್, ಹಲೋ, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನಿವತ್ತು ಮೀಶೋಯಿಂದ ಕೆಲವು ಪ್ರಾಡಕ್ಟ್ನ ತರಿಸಿದ್ದೀನಿ, ಅದನ್ನು ಅನ್ಬಾಕ್ಸ್ ಮಾಡ್ತಾ ಇದ್ದೀನಿ. ಏಕೆಂದರೆ ಮೋಸ ಹೋದರೆ ನಾನು ಒಬ್ಬಳೇ ಹೋಗ್ತೀನಿ. ಸೊ ಹಾಗಾಗಿ ಯಾರೂ ಮೋಸ ಹೋಗಬೇಡಿ ಅನ್ನೋ ಉದ್ದೇಶಕ್ಕಷ್ಟೇ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಚೆನ್ನಾಗಿದ್ರೆ ಪ್ರಾಡಕ್ಟ್ನ ನೀವು ಬೈ ಮಾಡಿ, ಚೆನ್ನಾಗಿಲ್ಲ ಅಂದರೆ ದಯವಿಟ್ಟು ಮೋಸ ಹೋಗಬೇಡಿ. ಸೊ ಹಾಗಾಗಿ ಇದನ್ನ ವಿಡಿಯೋ ಮಾಡ್ತಾ ಇದ್ದೀನಿ. ಬನ್ನಿ, ಏನೇನು ತೊಗೊಂಡಿದ್ದೀನಿ ಅಂತ ತೋರಿಸ್ತೀನಿ. ನಾನು ಒಟ್ಟು ಕಿಚನ್ಗೋಸ್ಕರ ಅಂತ ಹೇಳಿ ಮೂರು ಪ್ರಾಡಕ್ಟ್ ತಗೊಂಡಿದ್ದೀನಿ. ಮೊದಲನೇ ಪ್ರಾಡಕ್ಟು ಬಂದು ಇದು ಬಂದು ಸೋಪ್ದು ಸ್ಟ್ಯಾಂಡು, ಸ್ಟೀಲು ಸ್ಟ್ಯಾಂಡು. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಕ್ವಾಲಿಟಿನೂ ಅಷ್ಟೇ ತುಂಬ ಚೆನ್ನಾಗಿದೆ. ಇದ್ರ ಪ್ರೈಸ್ನ ನಾನು ಇಲ್ಲಿ ನಿಮಗೆ ಸ್ಕ್ರೀನ್ ಶಾಟ್ ಹಾಕಿರ್ತೀನಿ, ನೋಡ್ಕೊಳ್ಳಿ. ತುಂಬ ಅಂದರೆ ತುಂಬ ಚೆನ್ನಾಗಿದೆ, ತಗೋಬೋದು. ಇನ್ನು ಎರಡನೇ ಪ್ರಾಡಕ್ಟ್ ಬಂದು ನಾನು ಫ್ರಿಜ್ಜಿಗೆ ತರಕಾರಿ ಇಡೋಕ್ಕೋಸ್ಕರ, ಸ್ಟೋರೇಜ್ಗೋಸ್ಕರ ತೊಗೊಂಡಿದ್ದೀನಿ. ಇದು ಹೇಗಿದೆ ಅಂತ ನೋಡೋಣ, ಅನ್ಬಾಕ್ಸ್ ಮಾಡೋಣ. ಈ ಥರ ಇದೆ. ಒಟ್ಟು ಸಿಕ್ಸ್ ಬಂದಿದೆ. ಸಿಕ್ಸ್ ಕಂಟೈನರ್ ಇದು, ಅಂದರೆ ತರಕಾರಿಗಳನ್ನ ಸ್ಟೋರ್ ಮಾಡೋಕ್ಕೆ ಅಂತ ಇಟ್ಟಿದ್ದು. ಯಾಕಂದರೆ ನಾನು ಪ್ಲಾಸ್ಟಿಕ್ ಕವರಲ್ಲೇ ತೊಗೊಂಬಂದು ಇಡ್ತಾ ಇದ್ದೆ. ಸೊ ಹಾಗಾಗಿ ಇದನ್ನು ಒಂದು ನೋಡೋಣ, ತುಂಬ ದಿನ ಇರುತ್ತೆ ತರಕಾರಿಗಳು, ತುಂಬ ಫ್ರೆಶ್ ಆಗಿರುತ್ತೆ ಅಂದ್ಬಿಟ್ಟು ಇದನ್ನು ತರಿಸಿದ್ದೀನಿ. ಸೊ ತುಂಬ ತೆಳ್ಳಗಿದೆ, ಅಂತ ಕ್ವಾಲಿಟಿ ಏನಿಲ್ಲ, ತುಂಬ ತೆಳ್ಳಗಿದೆ. ಓಕೆ, ಚೆನ್ನಾಗಿದೆ ಅನಿಸುತ್ತೆ. ಇದಕ್ಕೆ ಒಂದು ಹತ್ತಕ್ಕೆ ಒಂದು ಆರು ರೇಟ್ ಕೊಡ್ತೀನಿ, ಯಾಕಂದರೆ ಕ್ವಾಲಿಟಿ ಏನಷ್ಟು ಇದಾಗಿಲ್ಲ, ತುಂಬ ತೆಳ್ಳಗಿದೆ. ಸೊ ಹಾಗಾಗಿ ಹತ್ತಕ್ಕೆ ಆರು. ಒಟ್ಟು ಇದು ಬಂದು ಆರು ಕಂಟೈನರ್ ಇದೆ, ಒಟ್ಟು ಆರು ಇದೆ. One two three four five six, sorry seven ಏನೋ ಕೊಟ್ಟಿದ್ದಾನೆ. ಹೌದು, one two three four Five six seven, yes seven ಕಂಟೈನರ್ನ ಕೊಟ್ಟಿದ್ದಾನೆ. ಇದು ಬಂದು ತರಕಾರಿ ಇಡೋಕ್ಕೆ. ನಾನು ಅದ್ರಲ್ಲಿ ಬುಕ್ ಮಾಡಿದಾಗ ಆರು ಮಾತ್ರ ಇತ್ತು, ಬಟ್ ಇದರಲ್ಲಿ ಏಳು ಬಂದಿದೆ. ಹೆಂಗೆ ಅಂತ ನನಗೂ ಗೊತ್ತಿಲ್ಲ. ಸೊ ಏಳು ಕಂಟೈನರ್ ಏನೋ ಇದೆ ಇದರಲ್ಲಿ. ನೆಕ್ಸ್ಟು ಬಂದು ಇದು, ನಾನು ಇದನ್ನ ಸ್ಪೈಸಸ್ ಮಸಾಲೆಗಳನ್ನ ಸ್ಟೋರ್ ಮಾಡೋಕ್ಕೆ ಅಂತ ಹೇಳಿ ತರಿಸ್ದೆ. ಯಾಕಂದ್ರೆ ನಾನು ಅಡುಗೆ ಮನೆ ತುಂಬ ಚಿಕ್ಕದಾಗಿರೋದ್ರಿಂದ ಸೊ ಎಲ್ಲ ಇಟ್ಕೊಳಕ್ಕಾಗಲ್ಲ. ಸೊ ಹಾಗಾಗಿ ಇದೊಂದು ಸ್ಟೋರೇಜ್ಗೆ ಅಂತ ಹೇಳಿ ತರಿಸಿದೀನಿ. ನೋಡೋಣ ಇದು ಹೇಗಿದೆ ಅಂತ. ನೋಡಿ, ಅನ್ಬಾಕ್ಸ್ ಮಾಡಿಲ್ಲ, ಅನ್ಬಾಕ್ಸ್ ಮಾಡೋಣ. ನೋಡಿ, ಈ ತರ ಇದೆ ಇದು. ಸ್ಟೋರೇಜ್ಗೆ ಅಂತ ಹೇಳಿ ತರಿಸಿದೀನಿ. ಸ್ಪೈಸಸ್ ಮಸಾಲಗಳನ್ನ ಸ್ಟೋರ್ ಮಾಡೋಕ್ಕೆ ಅಂತ ಹೇಳಿ ಇದನ್ನ ತಗೊಂಡಿದ್ದೀನಿ. ಕ್ವಾಲಿಟಿ ಬಂದು ಚೆನ್ನಾಗೇ ಇದೆ. ಇದ್ರ ಅಮೌಂಟ್ ಬಂದು ಆರ್ನೂರ ಅರವತ್ತ ಒಂದು ರೂಪಾಯಿ ಆಯಿತು ಫುಲ್ ಸೆಟ್ಟು. ಸೊ ನಾನು ಇದನ್ನು ಕೋಡು ಮತ್ತು ಇದ್ರ ಪ್ರೈಸ್ ಎಲ್ಲ ನಾನು ನಿಮಗೆ ಸ್ಕ್ರೀನ್ಶಾಟ್ ಹಾಕಿರ್ತೀನಿ. ನಾನು ಬಂದು ಪಿಂಕ್ ಅಂಡ್ ವೈಟ್ ಕಾಂಬಿನೇಷನ್ ಅಲ್ಲಿ ತಗೊಂಡಿದ್ದೀನಿ. ಒಂದು ಪಿಂಕ್ ಇದೆ, ಹಾಗೆ ಇದು ವೈಟ್ ಕಾಂಬಿನೇಷನ್ ಅಲ್ಲಿ ತಗೊಂಡಿದ್ದೀನಿ. ತುಂಬಾ ಚೆನ್ನಾಗಿದೆ, ನಂಗೆ ತುಂಬಾ ಇಷ್ಟ ಆಯ್ತು. ಡ್ಯಾಮೇಜ್ ಆಗಿದೆ ನೋಡೋಣ. ಏನ್ ಡ್ಯಾಮೇಜ್ ಆಗಿಲ್ಲ, ತುಂಬಾ ಚೆನ್ನಾಗಿದೆ. ಒಟ್ಟು ಇದು ಆರಿದೆ, ಆರು ಮೇಲೆ ಫಸ್ಟ್ ಸ್ಟೆಪ್ ಅಲ್ಲಿ ಆರಿದೆ ಅಂಡ್ ಮೂರ್ ಸ್ಟೆಪ್ ಇದೆ ಇದರಲ್ಲಿ. ಒಂದು, ಎರಡು, ಮೂರು, ಮೂರ್ ಸ್ಟೆಪ್ ಇದೆ. ಮೇಲ್ಗಡೆ ಈ ಈ ಕಂಟೈನರ್ ಬಂದು ಸಿಕ್ಸ್ ಇದೆ. ಸೊ ಸಿಕ್ಸ್ ಒಟ್ಟು ಹದಿನೆಂಟಿದೆ, ಹದಿನೆಂಟು ಬಾಕ್ಸ್. ಈ ತರ ಬಾಕ್ಸ್ ಹದಿನೆಂಟಿದೆ. ಇಲ್ಲಿ ಆರಿದೆ, ಇಲ್ಲಿ ಆರಿದೆ, ಹಾಗೆ ಇಲ್ಲಿ ಆರಿದೆ, ಒಟ್ಟು ಹದಿನೆಂಟಿದೆ. ಸೊ ಕ್ವಾಲಿಟಿನೂ ತುಂಬಾ ಚೆನ್ನಾಗಿದೆ, ತಗೋಬೋದು. ಯಾರೆಲ್ಲ ತಗೋಬೇಕು ಅನ್ಕೊಂಡಿದ್ದೀರಾ ತಗೊಳ್ಳಿ. ಸೊ ನಾನು ಈ ವಿಡಿಯೋ ಮಾಡಿದ ಉದ್ದೇಶ ಒಂದೇನೆ, ಮೋಸ ಹೋದ್ರೆ ನಾನು ಒಬ್ಳು ಹೋಗ್ತೀನಿ, ಎಲ್ರೂ ಹೋಗಲ್ಲ. ಸೊ ಹಾಗಾಗಿ ನಿಮ್ಗೆ ಇದನ್ನ ತಿಳ್ಸೋಕೋಸ್ಕರ ಅಷ್ಟೇ ವಿಡಿಯೋ ಮಾಡ್ತಾ ಇರೋದು, ಇನ್ನೇನಿಲ್ಲ. ಇದ್ರ ಕ್ವಾಲಿಟಿ ತುಂಬಾನೇ ಚೆನ್ನಾಗಿದೆ, ತಗೋಬೋದು.
ಇದು ಅಷ್ಟೇ ಸ್ಟೀಲ್ ತಗೊಂಡನಲ್ಲ, ಇದು ಅಷ್ಟೇ ಸ್ಟೀಲ್ದು ಇದು ಪ್ರಾಡಕ್ಟು ತುಂಬ ಅಂದರೆ ತುಂಬ ಚೆನ್ನಾಗಿದೆ, ಏನು ಮೋಸ ಇಲ್ಲ ಇದಕ್ಕೆ. ಬಟ್ ಇದೇ ಫ್ರಿಜ್ ತರಕಾರಿ ಇಡೋ ತರಕಾರಿ ಇಡೋಕ್ಕೆ ತಗೊಂಡನಲ್ಲ, ಇದು ಏಳಿದೆ. ಬಟ್ ಇದೇ ಸ್ವಲ್ಪ ಕ್ವಾಲಿಟಿ ಅಷ್ಟು ಚೆನ್ನಾಗಿಲ್ಲ, ತುಂಬ ತೆಳುವಾಗಿದೆ. ಸೊ ರಿಟರ್ನ್ ಮಾಡಲೋ ಬೇಡವೋ ಅಂತ ಗೊತ್ತಿಲ್ಲ, ನೋಡೋಣ. ಓಕೆ, ಒಟ್ಟು ನಾನು ಮೂರು ಪ್ರಾಡಕ್ಟ್ನ ತೊಗೊಂಡಿದ್ದೀನಿ. ಈ ಮೂರು ಪ್ರಾಡಕ್ಟು ತುಂಬಾ ಚೆನ್ನಾಗಿದೆ. ಸೊ ನೀವು ಯಾರೆಲ್ಲ ತಗೋಬೇಕು ಅಂದ್ಕೊಂಡಿದ್ದೀರೋ ತಗೋಬೋದು, ಏನು ಮೋಸ ಇಲ್ಲ ಅನ್ಕೋತೀನಿ. ನನಗೆ ಇಷ್ಟ ಆಯಿತು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ನನ್ನ ಚಾನಲ್ನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇನ್ನೂ ಹೆಚ್ಚಿನ ವಿಡಿಯೋ ಜೊತೆ ಬರ್ತೀನಿ. ಅಲ್ಲಿವರೆಗೂ ನಮಸ್ತೆ.